ನಮಸ್ಕಾರ ವೀಕ್ಷಕರೇ ಜ್ಯೋತಿಷ ಬೆಳಕು ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತವನ್ನ ಕೋರ್ತ ನಾನಿವತ್ತು ಮಘಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳ ಒಂದು ಜಾತಕ ಫಲ ಯಾವ ರೀತಿ ಇರುತ್ತೆ ಅನ್ನುವಂತ ವಿಷಯದಲ್ಲಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೇನೆ ಮಖ ನಕ್ಷತ್ರ ರಾಶಿಯಲ್ಲಿ ಬರತಕ್ಕಂಥದ್ದು ಪ್ರಾರಂಭದ ನಕ್ಷತ್ರ ಆಗಿರ್ತಕ್ಕಂಥದ್ದು ಮಖ ನಕ್ಷತ್ರದ ಒಂದು ಚರಣಗಳು ನೋಡಿದಾಗ ಮಾ ಮೀ ಮೂ ಮೇ ಅನ್ನುವಂತಹ ನಾಲ್ಕು ಚರಣಗಳು ಬರುತ್ತೆ ಈ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಜಾತಕ ಫಲ ಯಾವ ರೀತಿ ಇರುತ್ತೆ ಅವರ ಉದ್ಯೋಗ ಯಾವ ರೀತಿ ಇರುತ್ತೆ ಅವರ ಆರೋಗ್ಯ ಯಾವ ರೀತಿ ಇರುತ್ತೆ ಅವರ ಮದುವೆ ವಿಚಾರದಲ್ಲಿ ಯಾವ ಒಂದು ನಕ್ಷತ್ರದ ಒಂದು ವ್ಯಕ್ತಿಗಳನ್ನ ತೆಗೆದುಕೊಂಡು ಬಂದು ಮದುವೆ ಮಾಡಿದ್ರೆ ಇವರಿಗೆ ಒಂದು ಸೂಕ್ತ ಸೂಟ್ ಆಗುತ್ತೆ ಅನ್ನುವಂತ ವಿಚಾರ ಮತ್ತು ಇವರ ಗುಣ ಸ್ವಭಾವ ಯಾವ ರೀತಿ ಇರುತ್ತೆ ಅನ್ನುವಂತ ವಿಚಾರ ಬಹಳಷ್ಟು ವಿಚಾರಗಳನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ ಬನ್ನಿ ಹಾಗಿದ್ರೆ ವಿಡಿಯೋ ಪ್ರಾರಂಭ ಮಾಡೋದ್ಕಿಂತ ಮುಂಚೆ ಈ ಡಿಸ್ಕ್ರಿಪ್ಷನ್ ಅಲ್ಲಿ ಇಪ್ಪತ್ತೇಳು ನಕ್ಷತ್ರಗಳ ಒಂದು ಆ ಗುಣ ಸ್ವಭಾವದ ವಿಡಿಯೋಗಳು ಕೂಡ ಒಂದು ಲಿಂಕ್ ಕೂಡ ಇದೆ ಅಲ್ಲೂ ಕೂಡ ನೀವು ಕ್ಲಿಕ್ ಮಾಡಿಕೊಂಡು ನಿಮ್ಮ ನಿಮ್ಮ ನಕ್ಷತ್ರದ ವಿಡಿಯೋಗಳನ್ನ ನೀವು ವೀಕ್ಷಣೆ ಮಾಡಬಹುದು ಆಮೇಲೆ ನಾನೀಗ ನಿಮಗೆ ತಿಳಿಸ್ತಾ ಇರ್ತಕ್ಕಂಥ ಈ ಫಲ ಪುರುಷರಿಗೂ ಮತ್ತು ಸ್ತ್ರೀಯರಿಗೂ ಸಮಾನವಾಗಿ ಅನ್ವಯ ಆಗುತ್ತೆ ಅನ್ನುವಂಥ ಮಾಹಿತಿಯನ್ನ ತಿಳಿಸ್ತಾ ಬನ್ನಿ ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಇವರ ಸ್ವಭಾವ ಯಾವ ರೀತಿ ಇರುತ್ತೆ ಅಂತಂದ್ರೆ ಇವರು ಅತಿಯಾಗಿ ಗುಪ್ತ ಲಾಭದಿಂದ ಶ್ರೀಮಂತರಾಗಬಹುದು ಆಗಬಹುದು ಅಂದ್ರೆ ಇವರ ಒಂದು ಮನಸ್ಥಿತಿ ಯಾವ ರೀತಿ ಇರುತ್ತೆ ಅಂತಂದ್ರೆ ಯಾವುದನ್ನು ಬಿಟ್ಕೊಡಲ್ಲ ಕೊನೆ ಗಳಿಗೆವರೆಗೂ ಕೂಡ ಬಿಟ್ಟು ಕೊಡಲ್ಲ ಎಂಥ ಸನ್ನಿವೇಶ ಬಂದರೂ ಕೂಡ ಅವರು ಬಹಳ ಗುಪ್ತವಾಗಿರ್ತಾರೆ ಕೆಲವೊಂದು ವಿಷಯಗಳನ್ನು ಅವರಲ್ಲಿ ಮುಚ್ಚಿಟ್ಕೊಳ್ಳುವಂತಹ ಒಂದು ವ್ಯಕ್ತಿತ್ವ ಮತ್ತು ಇಂತಹ ಒಂದು ಆದಾಯವನ್ನು ಗಳಿಸ್ತಾರೆ ಅದು ಬಹಳ ಪ್ಲಸ್ ಪಾಯಿಂಟ್ ಅದು ಸ್ಟ್ರಾಂಗ್ನೆಸ್ ಅವ್ರದ್ದು ಯಾಕಂತಂದ್ರೆ ಈ ಒಂದು ನಕ್ಷತ್ರದವರು ಎಷ್ಟು ಒಂದು ಪ್ರಬುದ್ಧರಾಗಿರ್ತಾರೆ ಅಂತಂದರೆ ಯಾವ ವಿಚಾರ ಹೇಳಬೇಕು ಯಾವ ವಿಚಾರ ಹೇಳಬಾರ್ದು ಬಹಳಷ್ಟು ಗುಪ್ತವಾಗಿರ್ತಾರೆ ಮತ್ತು ಅದರಿಂದ ಅವರು ಸಕ್ಸಸ್ ಅನ್ನು ಕೂಡ ಕಂಡು ಹೆಚ್ಚಿನ ಜನರು ಉತ್ತಮವಾಗಿರ್ತಕ್ಕಂಥ ಕ್ರಿಯಾಶೀಲ ವ್ಯಕ್ತಿಗಳು ಅಂದರೆ ಯಾವಾಗಲೂ ಕೂಡ ಚಟುವಟಿಕೆಯಿಂದ ಇರ್ತಾರೆ ಯಾಕಂತಂದ್ರೆ ಒಂದೇ ಕಡೆ ಕೂಡುವಂಥ ವ್ಯಕ್ತಿಗಳಲ್ಲ ಸದಾ ಒಂಥರ ಪಾದರಸ ಥರ ಅವರು ಸದಾ ಸಕ್ರಿಯವಾಗಿರತಕ್ಕಂತಹ ವ್ಯಕ್ತಿಗಳು ಇನ್ನು ಇವರು ಪತ್ತೆದಾರಿ ಕೆಲಸಗಳಲ್ಲಿ ಉತ್ತಮವಾಗಿರತಕ್ಕಂತಹ ಜ್ಞಾನವುಳ್ಳವರು ಮತ್ತು ಅದರಿಂದ ಆದಾಯ ಕೂಡ ಗಳಿಸ್ಬೋದವರು ಯಾಕಂತಂದ್ರೆ ಕೆಲವೊಂದು ಅಧ್ಯಯನ ಮಾಡ್ತಕ್ಕಂಥದ್ದು ಒಂದು ಸಬ್ಜೆಕ್ಟ್ ಅವರು ಮುಂದೆ ಬಂದಾಗ ಅದನ್ನ ಬಹಳಷ್ಟು ರೀತಿಯಲ್ಲಿ ಅವರು ವಿಶ್ಲೇಷಣೆ ಮಾಡ್ತಾರೆ ಅಥವಾ ಯೋಚನೆಯನ್ನು ಮಾಡತಕ್ಕಂತಹ ವ್ಯಕ್ತಿತ್ವದವರು ಅವರು ಆಗಿರ್ತಾರೆ ಮತ್ತು ಇವರು ಹಲವು ವೀಕ್ಷಕರೇ ಈ ವಿಡಿಯೋದ ಮುಂದುವರೆದ ಭಾಗ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಆ ಮಾಹಿತಿಯನ್ನ ತಿಳಿಸೋದಕ್ಕಿಂತ ಮುಂಚೆ ಒಂದು ಜೆ ಬಿ ವಿಡಿಯೋ ಇದೆ ನೋಡ್ಕೊಂಬರೋಣ ಬನ್ನಿ ಜೆ ಬಿ ಪ್ರ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೀಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೀಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ಎರಡನೇ ವಿಧಾನ ನೀವು ಇರುವ ವಿಳಾಸಕ್ಕೆ ನಿಮ್ಮ ಸಂಪೂರ್ಣ ಜಾತಕವನ್ನ ಪುಸ್ತಕದ ರೂಪದಲ್ಲಿ ಕೊರಿಯರ್ ಅಥವಾ ಪೋಸ್ಟ್ನ ಮೂಲಕ ಕಳುಹಿಸಲಾಗುತ್ತದೆ ಇದರ ಬೆಲೆ ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲಾ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ ನೋಡಿದ್ರಲ್ಲ ವೀಕ್ಷಕರೇ ಈ ಜಾತಕ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಜಾತಕ ಯಾಕಂತಂದರೆ ಈ ಜಾತಕದ ಸ್ಪೆಷಾಲಿಟಿ ಏನು ಗೊತ್ತಾ ತುಂಬ ಸರಳವಾಗಿ ಸುಲಭವಾಗಿ ನೀವೇ ಆರಾಮಾಗಿ ಓದ್ಕೊಂಡು ತಿಳಿದುಕೊಳ್ಬಹುದು ಯಾಕಂದರೆ ನಮ್ಮ ಹಿಂದಕ್ಕೆ ಹಿರಿಯರೆಲ್ಲ ಏನು ಮಾಡ್ಕೊಳ್ತಿದ್ರು ಅಂತಂದರೆ ಮಗು ಹುಟ್ಟಿದ ತಕ್ಷಣವೇ ಜಾತಕ ಬರೆಸ್ಬಿಟ್ಟಿರೋರು ಈಗ ಕೆಲಸದ ಒತ್ತಡ ನೂರಾರು ಜಂಜಾಟಗಳ ಮಧ್ಯದಲ್ಲಿ ಅದನ್ನೆಲ್ಲ ಮರ್ತೋದಂಗೆ ಆಗೋಗಿದೆ ಹಾಗಾಗಿ ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಮುಂದಿನ ವಿಷಯವನ್ನು ತಿಳಿದುಕೊಳ್ಳೋಣ ವಿಷಯಗಳಲ್ಲಿ ಬಹಳಷ್ಟು ಪ್ರವೀಣರಾಗಿರ್ತಾರೆ ಯಾಕಂತಂದ್ರೆ ಇವರಿಗೆ ಬಹಳಷ್ಟು ವಿಷಯಗಳು ಗೊತ್ತು ಇವ್ರೇನ್ ಕೆಲಸ ಮಾಡ್ತಾರಲ್ಲ ಅದು ಒಂದೇ ಗೊತ್ತಿರಲ್ಲ ಬೇರೆ ಬೇರೆ ಕ್ಷೇತ್ರಗಳಲ್ಲಿಯೂ ಕೂಡ ಇವರು ತಿಳಿದುಕೊಂಡಿರ್ತಾರೆ ಅದ್ರ ಬಗ್ಗೆ ಮಾಹಿತಿಯನ್ನ ಮಾಡ್ಕೊಂಡಿರ್ತಾರೆ ಅದು ಅವ್ರ ಸಂದರ್ಭ ಬಂದ್ರೆ ಆ ಕೆಲಸ ಮಾಡೋದಕ್ಕೂ ಅವರು ಸಿದ್ಧರಾಗಿರ್ತಾರೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿರುತ್ತೆ ಒಂದೇ ಕೆಲಸದ ಮೇಲೆ ಡಿಪೆಂಡ್ ಆಗಿರ್ತಕ್ಕಂಥ ವ್ಯಕ್ತಿಗಳಲ್ಲ ನಕ್ಷತ್ರದವರು ಸಿಂಹ ರಾಶಿಯವರು ಯಾಕಂತಂದ್ರೆ ಇವರು ಅತಿಯಾಗಿ ಈ ಉದ್ಯಮಶೀಲರಾಗಿರ್ತಕ್ಕಂಥದ್ದು ಸದಾ ಏನಾಗಿರುತ್ತೆ ಬಿಸ್ನೆಸ್ ಮೈಂಡ್ ಇವ್ರದ್ದು ಯಾಕಂತಂದ್ರೆ ಅದರಲ್ಲಿ ಆದಾಯ ಎಷ್ಟಿದೆ ವ್ಯಯ ಎಷ್ಟಿದೆ ಏನ್ ಮಾಡ್ಬೋದು ಇದು ಲಾಭ ಇದೆಯಾ ನಷ್ಟ ಇದೆಯಾ ಈ ರೀತಿಯಾಗಿ ಕ್ಯಾಲ್ಕುಲೇಷನ್ ಇರುತ್ತೆ ಇವ್ರ ಮೈಂಡ್ ಅಲ್ಲಿ ಖಂಡಿತವಾಗ್ಲೂ ಅದರಲ್ಲಿ ಬಹಳಷ್ಟು ಸಕ್ಸಸ್ ಅನ್ನುವಂಥದ್ದು ಇವರಿಗೆ ಸಿಗ್ತಾ ಇದೆ ಆಮೇಲೆ ಇವರು ಈ ಸಂಶಯ ಪ್ರವೃತ್ತಿಯನ್ನ ಒಳಗೊಂಡಿರುತ್ತೆ ಕೆಲವೊಂದು ವಿಚಾರದಲ್ಲಿ ಸಣ್ಣ ಒಂದು ಸಮಸ್ಯೆಯಲ್ಲಿ ಕಂಡು ಬಂತಂದ್ರು ಕೂಡ ಅದನ್ನ ಆಳವಾಗಿ ಅಧ್ಯಯನ ಮಾಡೋದ್ರಿಂದ ಬಹಳ ಚುರುಕಾಗಿರ್ತಾರೆ ಈ ಪೊಲೀಸರು ಇನ್ಕ್ವೈರಿ ಮಾಡ್ತಾರಲ್ಲ ಆ ರೀತಿಯಾಗಿ ಮೈಂಡ್ ಮೈಂಡ್ಸೆಟ್ ಇರುತ್ತೆ ಅನ್ನುವಂಥದ್ದು ಕಂಡು ಬರುತ್ತೆ ಇನ್ನು ಇವರು ರಾಜಕೀಯ ರಂಗದಲ್ಲಿ ಬೆಳೆಯುವಂತಹ ಸಾಧ್ಯತೆಗಳಿರ್ತದೆ ಬಹಳಷ್ಟು ಜನರು ಇವರು ಈ ಸಿಂಹ ಸಿಂಹರಾಶಿಯ ಒಂದು ನಕ್ಷತ್ರದವರು ಬಹಳಷ್ಟು ಜನರೊಂದಿಗೆ ಬೆರೆಯುವಂಥದ್ದು ರಾಜಕಾರಣಿಗಳಾಗಬಹುದು ದೊಡ್ಡ ದೊಡ್ಡ ಸಂಘ ಸಂಸ್ಥೆಗಳನ್ನು ನಡೆಸುವಂತಹ ವ್ಯಕ್ತಿಗಳು ಇವರಾಗಿರ್ತಾರೆ ಇನ್ನು ಇವರು ಈ ದೇವರಲ್ಲಿ ಅಭೂತಪೂರ್ವವಾದ ಭಕ್ತಿಯನ್ನ ಹೊಂದಿರತಕ್ಕಂಥದ್ದು ಅಧ್ಯಾತ್ಮದ ಕಡೆ ಒಂದು ದೈವ ದೃಷ್ಟಿಯನ್ನ ಇವರು ಹೊಂದಿರತಕ್ಕಂತಹ ಸಾಧ್ಯತೆಗಳು ಇವರ ಒಂದು ಗುಣ ಈ ರೀತಿ ಆದ್ರೆ ಇನ್ನು ನಾನು ಇನ್ನು ವಿವರವಾಗಿ ಹೇಳೋದಾದ್ರೆ ಈ ನಾಲ್ಕು ಚರಣಗಳು ಬರ್ತದಲ್ವಾ ಮಾಮಿ ಮೂಮಿ ಅನ್ನುವಂತಹ ನಾಲ್ಕು ಚರಣಗಳು ಮಗ ನಕ್ಷತ್ರದಲ್ಲಿ ಒಂದೊಂದು ಚರಣಾಕ್ಷರದಲ್ಲಿ ಇರತಕ್ಕಂತಹ ವ್ಯಕ್ತಿಗಳ ಒಂದು ಸ್ವಭಾವ ಯಾವ ರೀತಿ ಇರುತ್ತೆ ಅನ್ನುವಂತ ಒಂದು ಚುಟುಕಾಗಿ ಹೇಳೋದಾದ್ರೆ ಮೊದಲನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಕೆಲವು ಜನ ಅವರ ರೋಷವನ್ನ ವೃದ್ಧಿ ಮಾಡಿಕೊಳ್ತಕ್ಕಂತಹ ಸಾಧ್ಯತೆ ಇದೆ ಅಂದ್ರೆ ಇದ್ರ ಅರ್ಥ ಏನು ಅಂತಂದ್ರೆ ಬಹಳಷ್ಟು ಹಠವಾದಿಗಳಿರ್ತಾರೆ ಛಲವಾದಿಗಳಿರ್ತಾರೆ ಇರ್ತಾರೆ ರೋಷ ಅಂತಂದ್ರೆ ಒಂದು ಛಲ ಇರುತ್ತೆ ಲೈಫ್ ಅಲ್ಲಿ ಆ ಛಲವನ್ನ ಮೈಗೂಡಿಸಿಕೊಂಡಿರ್ತಕ್ಕಂತಹ ವ್ಯಕ್ತಿಗಳಾಗಿರ್ತಾರೆ ಇನ್ನು ಈ ಎರಡನೇ ಚರಣದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳು ಸ್ವಲ್ಪ ಸೌಂದರ್ಯವನ್ನ ಅವರ ಭಾವನೆಗಳನ್ನ ವಿಮರ್ಶಿಸಿರ್ತಕ್ಕಂಥದ್ದು ಅಂದ್ರೆ ಸದಾ ಸೌಂದರ್ಯಕ್ಕೆ ಒತ್ತು ಕೊಡ್ತಕ್ಕಂಥದ್ದು ಅವರಲ್ಲಿ ಬಾಹ್ಯ ಸೌಂದರ್ಯ ಇರ್ಬೋದು ಆಂತರಿಕ ಸೌಂದರ್ಯ ಇರ್ಬೋದು ಸೌಂದರ್ಯದ ಕಡೆ ಹೆಚ್ಚಾಗಿ ಒಲವು ಕೊಡ್ತಾ ಇರ್ತಾರೆ ಶುದ್ಧವಾಗಿರೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ ಸ್ವಲ್ಪ ಅದನ್ನು ವಿಮರ್ಶೆ ಮಾಡ್ತಾ ಇರ್ತಾರೆ ಬೇರೆಯವರ ಒಂದು ಸೌಂದರ್ಯವನ್ನು ಕೂಡ ಅದರ ಬಗ್ಗೆ ವಿಮರ್ಶನೆ ಮಾಡ್ತಕ್ಕಂಥದ್ದು ಯಾವುದೇ ವಸ್ತು ಇರಲಿ ವ್ಯಕ್ತಿ ಇರಲಿ ಅಥವಾ ಏನೇ ಒಂದು ಕಾನ್ಸೆಪ್ಟ್ ಇದ್ದರೂ ಕೂಡ ಅದರ ಬಗ್ಗೆ ಅದರ ಸೌಂದರ್ಯವನ್ನು ಆಸ್ವಾದಿಸ್ತಕ್ಕಂತಹ ವ್ಯಕ್ತಿತ್ವ ಉಳ್ಳವರಾಗಿರ್ತಾರೆ ಇನ್ನು ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವರು ಕಲ್ಪನಾ ಲೋಕದಲ್ಲಿರ್ತಾರೆ ಬದ ಒಂದು ಕಲ್ಪನೆ ಇರುತ್ತೆ ಅವ್ರದ್ದೇ ಆಗಿರ್ತಕ್ಕಂತಹ ಒಂದು ಕಲ್ಪನೆ ಇರುತ್ತೆ ಭಾವನೆಗಳಿರ್ತದೆ ಭಾವನಾತ್ಮಕ ಒಬ್ಬ ವ್ಯಕ್ತಿ ಅಂತಾನೆ ಹೇಳ್ಬೋದು ಮೂರನೇ ಚರಣದವರು ಇನ್ನು ನಾಲ್ಕನೇ ಚರಣದಲ್ಲಿರ್ತಕ್ಕಂತಹ ವ್ಯಕ್ತಿಗಳು ದೈಹಿಕ ಶಕ್ತಿ ಮತ್ತು ಮಾನಸಿಕ ಶಕ್ತಿ ವೃದ್ಧಿ ಮಾಡಿಕೊಂಡಿರ್ತಕ್ಕಂಥದ್ದು ವೃದ್ಧಿ ಮಾಡಿಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ ಯಾಕಂತಂದ್ರೆ ಆರೋಗ್ಯ ವೃದ್ಧಿ ಮಾಡಬೇಕು ಬಾಹ್ಯ ಶಕ್ತಿ ದೈಹಿಕ ಶಕ್ತಿ ವೃದ್ಧಿ ಮಾಡ್ಕೋಬೇಕು ಈ ರೀತಿ ಬಹಳಷ್ಟು ಸಕ್ಸಸ್ ಅನ್ನು ಕಾಣತಕ್ಕಂತಹ ಮನಸ್ಸುಳ್ಳವರು ಈ ನಾಲ್ಕು ಚರಣದವರು ಸರಿ ಹಾಗಿದ್ರೆ ಇವರ ಒಂದು ಗುಣ ಸ್ವಭಾವ ತಿಳ್ಕೊಂಡಿರಲ್ವಾ ಬನ್ನಿ ಹಾಗಿದ್ರೆ ಉದ್ಯೋಗ ಯಾವ ರೀತಿ ಇರುತ್ತೆ ಯಾವ ಕ್ಷೇತ್ರದಲ್ಲಿ ಉದ್ಯೋಗ ಮಾಡ್ತಾ ಇರ್ತಾರೆ ಅಥವಾ ಯಾವ ಕ್ಷೇತ್ರದಲ್ಲಿ ಉದ್ಯೋಗ ಮಾಡಿದ್ರೆ ಇವರಿಗೆ ಸೂಟ್ ಆಗುತ್ತೆ ಅನ್ನುವಂತ ಕಾನ್ಸೆಪ್ಟ್ ಇದು ಇವರು ಅಧಿಕವಾಗಿ ಸಂಘ ಸಂಸ್ಥೆಗಳಲ್ಲಿ ಕೆಲಸಗಳನ್ನು ನಿರ್ವಹಿಸ್ತಾರೆ ನಾನು ಆಗಲೇ ಹೇಳಿದಾಗೆ ಈ ರಾಜಕೀಯ ಒಂದು ನಂಟು ಕೂಡ ಇವರಿಗಿರುತ್ತೆ ಮತ್ತು ಸಂಘ ಸಂಸ್ಥೆಗಳಲ್ಲಿ ಪಾಲ್ಗೊಳ್ತಕ್ಕಂಥದ್ದು ಸಭೆಗಳಲ್ಲಿ ಪಾಲ್ಗೊಳ್ತಕ್ಕಂಥದ್ದು ಅದು ಸ್ತ್ರೀಯರಿರ್ಬೋದು ಪುರುಷರಿರ್ಬೋದು ಸದಾ ಲವ್ ಲವ್ಕೇಂದಿರತಕ್ಕಂಥ ವ್ಯಕ್ತಿಗಳು ಆಯ್ತಾ ಇನ್ನು ಈ ಸರ್ಕಾರಿ ನೌಕರರು ಜಾಸ್ತಿ ಈ ಒಂದು ಮಗಾನಕ್ಷತ್ರದವರು ಸಿಂಹರಾಶಿಯ ನಕ್ಷತ್ರದವರು ಸಂಘ ಸಂಸ್ಥೆಗಳಲ್ಲಿ ಇರೋದ್ರ ಜೊತೆಗೆ ಸರ್ಕಾರಿ ನೌಕರಿಗಳಲ್ಲಿ ಇರತಕ್ಕಂಥದ್ದು ಮತ್ತು ಬಹಳಷ್ಟು ಜನ ವೈದ್ಯಕೀಯ ವೃತ್ತಿಯಲ್ಲಿರುವಂಥವ್ರು ಇನ್ನು ಬಡವರಿಗೆ ಸಾಲವನ್ನು ಕೊಡ್ತಕ್ಕಂಥದ್ದು ಇವರ ಮನಸ್ಸು ಯಾವತ್ತಿಗೂ ಬಡವರ ಬಗ್ಗೆ ಬಹಳಷ್ಟು ಒಳ್ಳೆಯ ಭಾವನೆ ಇರುತ್ತೆ ಯಾಕಂತಂದರೆ ಅವರಿಗೆ ನಾನು ಅನುಕೂಲ ಮಾಡಬೇಕು ನನ್ನ ಹತ್ರ ದುಡ್ಡು ಬಂದಾಗ ಸ್ವಲ್ಪ ಬಡವರಿಗೆ ಕೊಡಬೇಕು ದಾನ ಧರ್ಮಗಳನ್ನು ಮಾಡಬೇಕು ಅನ್ನುವಂಥ ಇಚ್ಛೆ ಉಳ್ಳವರಾಗಿರ್ತಾರೆ ಇನ್ನು ಈ ಹಣ್ಣು ಅಥವಾ ವಸ್ತ್ರದ ವ್ಯಾಪಾರಗಳನ್ನು ಮಾಡುವಂಥದ್ದು ಹಣ್ಣು ವ್ಯಾಪಾರ ಮಾಡ್ಬೋದು ಹಣ್ಣನ್ನು ಬೆಳಿಬೋದು ಇನ್ನು ವಸ್ತ್ರಗಳು ಈ ಆಭರಣಗಳು ಈ ರೀತಿಯಾಗಿ ತಯಾರಿಕೆ ಮಾಡ್ಬೋದು ಅಥವಾ ವ್ಯಾಪಾರ ಮಾಡ್ಬೋದು ಇನ್ನು ಬೆಲೆ ಬಾಳುವ ಲೋಹದ ಮಾರಾಟಗಾರರು ಈ ಅದಿರು ಇರ್ಬೋದು ಕೆಬ್ಣ ಇರ್ಬೋದು ಕೆಲವೊಂದು ಬೇರೆ ಬೇರೆ ಲೋಹಗಳ ವ್ಯಾಪಾರ ಮಾಡತಕ್ಕಂತಹ ವ್ಯಕ್ತಿಗಳಾಗಿರ್ತಾರೆ ಇನ್ನು ಕೆಲವೊಂದು ಜನ ಕ್ರೀಡಾಪಟುಗಳಾಗಿರ್ತಾರೆ ಕ್ರೀಡೆಯಲ್ಲಿ ಬಹಳ ಒಳ್ಳೆಯ ಒಂದು ಇವರಲ್ಲಿ ಒಂದು ಉತ್ಸಾಹ ಇದೆ ಮತ್ತು ಇವರಲ್ಲಿ ಒಂದು ಮನಸ್ಥಿತಿನೂ ಕೂಡ ಚೆನ್ನಾಗಿರೋದ್ರಿಂದ ಕ್ರೀಡೆಯಲ್ಲೂ ಕೂಡ ಒಳ್ಳೆಯ ಒಂದು ಸಾಧನೆ ಮಾಡ್ತಕ್ಕಂತಹ ಸಾಧ್ಯತೆ ಇದೆ ಮತ್ತು ಇವರು ಹಂತ ಹಂತವಾಗಿ ವೃತ್ತಿಯಲ್ಲಿ ಬೆಳೆಯುವಂತಹ ಮತ್ತು ಇವರು ಮುಖ್ಯ ಉದ್ದೇಶ ಇರುತ್ತೆ ಯಾಕಂತಂದ್ರೆ ಇವರಿಗೆ ಒಂದು ಪ್ರಾರಂಭದಲ್ಲಿ ಸಣ್ಣ ಒಂದು ಕೆಲಸ ಸ್ಟಾರ್ಟ್ ಮಾಡಿ ಅದು ಗಗನದೆತ್ತರಕ್ಕೆ ಎಳೆದುಕೊಂಡು ಹೋಗುವಂತಹ ಶಕ್ತಿ ಸಾಮರ್ಥ್ಯ ಇವರಲ್ಲಿ ಇರ್ತಕ್ಕಂಥದ್ದು ಕಂಡು ಬರ್ತಾ ಇದೆ ಅಂದರೆ ಇವರು ಕೆಲವೊಂದು ಜನ ಈ ಯಾವುದು ಕೃಷಿ ಕ್ಷೇತ್ರದಲ್ಲೂ ಕೂಡ ಒಳ್ಳೆ ಸಾಧನೆ ಮಾಡ್ತಾರೆ ಆದರ್ಶ ಕೃಷಿಕರಾಗಿ ಕೂಡ ಹೊರಹೊಂಬುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ ವೀಕ್ಷಕರೇ ಈ ಒಂದು ಮಗ ನಕ್ಷತ್ರದವರು ಈ ರಾಶಿಯಲ್ಲಿ ಬರುವಂತಹ ಮಗ ನಕ್ಷತ್ರದವರು ಬಹಳಷ್ಟು ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ಬಹಳ ಕ್ರಿಯಾಶೀಲರು ಅಂತಾನೆ ಹೇಳ್ಬೋದು ಆಯ್ತಾ ಇವರು ಉದ್ಯೋಗ ಈ ರೀತಿ ಇದ್ರೆ ಆರೋಗ್ಯ ವಿಚಾರದಲ್ಲಿ ಯಾವ ರೀತಿ ಇದೆ ಅನ್ನುವಂಥ ಮಾಹಿತಿಯನ್ನು ನೋಡೋದಾದ್ರೆ ಇವರಿಗೆ ಆರೋಗ್ಯದಲ್ಲಿ ಅತಿಯಾಗಿ ಎದೆ ಬಡಿತದಿಂದ ಸ್ವಲ್ಪ ತೊಂದರೆಗಳಿಗೆ ಗುರಿ ಆಗ್ತಕ್ಕಂತಹ ಸಾಧ್ಯತೆ ಇದೆ ಎದೆ ಬಡಿತದ ಸಮಸ್ಯೆಗಳು ಇರುತ್ತೆ ಮತ್ತೆ ಇವರು ತಮ್ಮ ಆರೋಗ್ಯದಿಂದ ನಿರ್ಲಕ್ಷತೆ ಮಾಡ್ತಾರೆ ತಮ್ಮ ಆರೋಗ್ಯದ ಬಗ್ಗೆ ಬಹಳ ಕಾಳಜಿ ಮಾಡಲ್ಲ ಇವರು ಸಣ್ಣ ಪುಟ್ಟ ವಿಚಾರ ಇದ್ದರೂ ಕೂಡ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ ಅದು ಸಮಸ್ಯೆಗಳಿಗೆ ಕಾರಣ ಆಗ್ಬೋದು ಅಂತಹ ಒಂದು ತಪ್ಪನ್ನ ದಯವಿಟ್ಟು ಮಾಡ್ಲಿಕ್ಕೆ ಹೋಗ್ಬಾರ್ದು ಈ ನಕ್ಷತ್ರದವರಿಗೆ ಇದೊಂದು ಎಚ್ಚರಿಕೆ ಅಂತ ತಿಳಿಬೇಕು ಆರೋಗ್ಯ ವಿಚಾರದಲ್ಲಿ ಆರೋಗ್ಯವೇ ಭಾಗ್ಯ ಆರೋಗ್ಯ ಇದ್ರೆ ಎಲ್ಲಾನು ಹಾಗಾಗಿ ಆರೋಗ್ಯದ ಕಡೆ ನೀವು ದಯವಿಟ್ಟು ಗಮನವನ್ನು ಹರಿಸ್ಬೇಕು ಕೆಲಸದ ಕಡೆ ಎಷ್ಟು ಗಮನ ಹರಿಸ್ತೀರಿ ಆರೋಗ್ಯದ ಕಡೆನು ಕೂಡ ಅಷ್ಟೇ ಗಮನವನ್ನ ಹರಿಸ್ಬೇಕು ಆದ್ದರಿಂದ ಆಗಾಗ ಏನಾಗುತ್ತೆ ಈ ನೆಗ್ಲೆಕ್ಟ್ ಮಾಡೋದ್ರಿಂದ ಸ್ವಲ್ಪ ಜ್ವರ ಶೀತ ಹಲವಾರು ರೋಗಗಳಿಗೆ ಕಾರಣ ಆಗುವಂತ ಸಾಧ್ಯತೆ ಇದೆ ಹಾಗಾಗಿ ವೀಕ್ಷಕರೇ ಈ ಮಘಾ ನಕ್ಷತ್ರದವರು ದಯವಿಟ್ಟು ಆರೋಗ್ಯದ ಕಡೆ ಬಹಳಷ್ಟು ಗಮನವನ್ನು ಹರಿಸಬೇಕು ಅನ್ನುವಂಥದ್ದು ನನ್ನ ಬಹಳ ಮುಖ್ಯವಾದಂತ ಎಚ್ಚರಿಕೆ ಅಂತ ತಿಳ್ಕೊಂಡ್ರು ಪರವಾಗಿಲ್ಲ ಬನ್ನಿ ವೀಕ್ಷಕರೇ ಮುಂದಿನ ಹಂತ ಯಾವುದು ಅಂತಂದ್ರೆ ಈ ನಕ್ಷತ್ರದಲ್ಲಿ ಅಂದ್ರೆ ಮಗಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಯಾವ ನಕ್ಷತ್ರದ ಒಂದು ಕನ್ಯೆಯರು ಅಥವಾ ವರಗಳು ಸೂಟ್ ಆಗ್ತಾರೆ ಅನ್ನುವಂತ ಅದಕ್ಕಿಂತ ಮುಂಚೆ ಈ ವಿಡಿಯೋದಲ್ಲಿ ಬಹಳಷ್ಟು ಮಾಹಿತಿಯನ್ನು ನಾನು ಕೊಟ್ಟಿದ್ದೀನಲ್ವಾ ಈ ವಿಡಿಯೋ ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಬಹಳ ಜನ ಏನ್ ಮಾಡ್ತಾರೆ ವಿಡಿಯೋ ನೋಡ್ತಾರೆ ಆದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆತು ಬಿಡ್ತಾರೆ ದಯವಿಟ್ಟು ಅಂತ ತಪ್ಪು ಮಾಡ್ಲಿಕ್ಕೆ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ ಐಕಾನ್ ಮಾತ್ರ ಮಾಡಿ ಯಾಕಂತಂದ್ರೆ ಅದು ಬಹಳ ಮುಖ್ಯ ನಾವು ಮುಂದೆ ಹಾಕುವಂತ ಎಲ್ಲ ಜ್ಯೋತಿಷ್ಯದ ನೋಟಿಫಿಕೇಶನ್ ಮೊದಲೇ ಬರುತ್ತೆ ನೀವು ಕಾಯಂ ನಿರಂತರವಾಗಿ ನಮ್ಮ ಜೊತೆಯಲ್ಲಿ ಇರಬಹುದು ಅಂತ ಹೇಳ್ತಾ ಬನ್ನಿ ಆಗಿದ್ರೆ ಮುಂದಿನ ಮಗ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂತಹ ವರನಿಗೆ ಯಾವ ಒಂದು ಕನ್ಯನ್ನು ತೆಗೆದುಕೊಂಡು ಬಂದು ಮದುವೆ ಮಾಡಬೇಕು ಅನ್ನುವಂತ ವಿಷಯ ಹಾಗಿದ್ರೆ ವರನಿಗೆ ಯಾವ ಕನ್ಯೆ ಯಾವ ನಕ್ಷತ್ರದ ಕನ್ಯೆ ಸೂಟ್ ಆಗುತ್ತೆ ಅಂತಂದ್ರೆ ಅಶ್ವಿನಿ ಭರಣಿ ಕೃತಿಕ ಒಂದನೇ ಚರಣ ಮತ್ತು ಮೃಗಶಿರ ಆರಿದ್ರ ಪುನರುಸು ಪುಷ್ಯ ಆಶ್ಲೇಷ ಮಘ ಮತ್ತು ಪೂರ್ವ ಪಾಲ್ಗುಣಿ ಉತ್ತರ ಮತ್ತು ಹಸ್ತ ಚಿತ್ತ ಸ್ವಾತಿ ವಿಶಾಖದ ನಾಲ್ಕನೇ ಚರಣ ಅನುರಾಧ ಜ್ಯೇಷ್ಠ ಮೂಲ ಪೂರ್ವಾಷಾಢ ಉತ್ತರಾಷಾಢದ ಎರಡನೇ ಚರಣ ಧನಿಷ್ಠ ಶತಬಿಷ ಪೂರ್ವ ಭಾದ್ರದ ನಾಲ್ಕನೇ ಚರಣ ಮತ್ತು ಉತ್ತರ ಭಾದ್ರಪದ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂತಹ ಆ ಒಂದು ಕನ್ಯೆಯದು ಈ ಒಂದು ಮಗ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂತಹ ಒಂದು ವರನಿಗೆ ಸೂಟ್ ಆಗ್ತಾರೆ ಅನ್ನುವಂತ ಮಾಹಿತಿ ಅದೇ ರೀತಿಯಾಗಿ ಈ ಮಗ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂಥ ಕನ್ಯೆಯರಿಗೆ ಅಂದ್ರೆ ಹುಡುಗಿಯರಿಗೆ ಯಾವ ಒಂದು ನಕ್ಷತ್ರದಲ್ಲಿ ಹುಟ್ಟಿರುವಂತಹ ವರಗಳು ಹುಡುಗರು ಸೂಟ್ ಆಗ್ತಾರೆ ಅನ್ನುವಂತ ಮಾಹಿತಿ ನೋಡೋದಾದ್ರೆ ಅಶ್ವಿನಿ ಭರಣಿ ಕೃತಿಕ ರೋಹಿಣಿ ಮೃಗಶಿರ ಆರಿದ್ರ ಪುನರುಸು ಪುಷ್ಯ ಆಶ್ಲೇಷ ಮಘ ಉತ್ತರ ಹಸ್ತ ಚಿತ್ತ ಸ್ವಾತಿ ವಿಶಾಖ ಅನುರಾಧ ಜ್ಯೇಷ್ಠ ಮೂಲ ಪೂರ್ವಷಾಢ ಉತ್ತರಷಢ ಶ್ರಾವಣ ಧನಿಷ್ಠ ಶತಭಿಷ ಪೂರ್ವ ಭಾದ್ರಪದ ಉತ್ತರ ಭಾದ್ರಪದ ರೇವತಿ ಈ ಎಲ್ಲ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ವರಗಳು ಈ ಕನ್ಯೆಯರಿಗೆ ಸೂಟ್ ಆಗ್ತಾರೆ ಅನ್ನುವಂತ ಮಾಹಿತಿ ಬರ್ತಾ ಇದೆ ಸರಿ ವೀಕ್ಷಕರೇ ಈ ವಿಡಿಯೋದಲ್ಲಿ ಬಹಳಷ್ಟು ವಿಚಾರಗಳನ್ನ ನೀವು ತಿಳ್ಕೊಂಡಿದೀರ ಖಂಡಿತವಾಗ್ಲು ನೀವು ಬಹಳ ಹಠವಾದಿಗಳು ನಿಜವಾಗ್ಲೂ ಕೂಡ ಹಠವಾದಿಗಳು ಛಲವಾದಿಗಳು ಖಂಡಿತವಾಗಿಯೂ ಕೂಡ ಒಳ್ಳೆಯ ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡತಕ್ಕಂತಹ ಇಚ್ಛೆ ಉಳ್ಳವರು ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಈ ವಿಡಿಯೋದಿಂದ ಅರ್ಥ ಆಗ್ತಾ ಇದೆ ಒಳ್ಳೇದಾಗಲಿ ಜೀವನದಲ್ಲಿ ಸ್ವಲ್ಪ ಆರೋಗ್ಯದ ಕಡೆ ಗಮನವನ್ನು ಹರಿಸಿ ಖಂಡಿತ ಯಶಸ್ವಿಯಾಗಿ ತಾಯಿ ಅನ್ನಪೂರ್ಣೇಶ್ವರಿ ಸಕಲಷ್ಟು ಐಶ್ವರ್ಯಗಳನ್ನ ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ಳುತ್ತಾ ಸರ್ವೇ ಜನ ಸುಖಿನ ಒಬ್ಬವಂತು